ಯಾವ ಪ್ಲ್ಯಾಂಟ್? ಮಣಿಕಂಠ.
Money plant.
ದೇವ್ರದ ಏನು ಮೂರ್ತಿ, ಶಿಲಾಬಾಲಿಕೆ ಇಲ್ಲ ಅಷ್ಟೇ. ಗುಳಿಗೆ ತೊಗೊಂಡ್ವೆ, ಮುಕ್ಕೊಂಡ್ವೆ, ಎದ್ವೆ, ವಾಪಸ್ ಆಯ್ತು. ಯೂಟ್ಯೂಬ್ ಚಾನಲ್ ಮಾಡ್ಕೊಡ್ತೀನಿ ನಿನಗೆ, ಲಾಗ್ ಮಾಡ್ತಿಲ್ಲ?
ಎಷ್ಟಿರ್ಬೋದು ನಿಂತಕ ಇರೋದು ಈಟ ಇದು ಈಟ.
ನಿನ್ನನು ನಾನೋಡದೆ ಮುತ್ತಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ.
ಏನ ಇವನಿಗೆ ಗೊತ್ತಲ್ಲಾರ್ದು ಏನ್ರ ಯಾಮರ್ಸ್ಯಾರ ಅಂತ. Welcome back to Couples Vlogs YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀವಿ. ನಾವು ಆರಾಮದೀವಿ. ಎಲ್ಲರೂ ಹಿಂಗೆ ಆರಾಮಾಗಿ ಖುಷಿ ಖುಷಿಯಾಗಿರ್ರಿ. ಆ, ಏನಪ್ಪಾ ಅಂದ್ರ ನಿನ್ನೆ ಮಾಡಿದ ಜಾಮೂನು ಇವತ್ತು ಖಾಲಿ. ಮೂವತ್ತು ಎಷ್ಟು ಜಾಮೂನು?
ಎಷ್ಟೇ ಆಗಿದ್ ನೆನಪಿಲ್ಲ.
ಅಂದಾಜು?
ಹೌದು, ಇಪ್ಪತ್ತೈದು ಮೂವತ್ತಾಗಿದ್ದ.
ಇಪ್ಪತ್ತೈದು ಮೂವತ್ತು ಜಾಮೂನು ಬರೀ ಒಂದು ದಿನದಾಗ. ಅಂದ್ರೆ ಸಾಯಂಕಾಲ ಮಾಡ್ಯಾಳ ಐದು ಗಂಟೆಯಿಂದ ವಾಪಸ್ ಬೆಳಗ್ಗೆ ಹತ್ತು ಗಂಟೆ. ಈಗ ಎಷ್ಟು ಟೈಮ್? ಒಂದು ಗಂಟೆ, ಒಂದು ಗಂಟೆ, ಹನ್ನೊಂದು ಗಂಟೆ, ಒಂದು ಹತ್ತು ತಾಸೊಳಗೆ ಮೂವತ್ತು ಜಾಮೂನ್ ಖಾಲಿ ಮಾಡೀವಿ ನಾವು. ಯಾರು ತಿಂತಾರೆ ಹಿಂಗೆ ಇಷ್ಟು? ಅದ್ರಾಗ ನಾ ಭಾಳ ತಿಂದಿಲ್ಲ. ಒಂದು ಎರಡು ಎರಡು ಮೂರು ಅಷ್ಟೇ ತಿಂದಿರ್ಬೇಕು.
ಹಾ,
ದೀಪಾನ ನುಗ್ಗ ದೀಪಾನೇ ನುಗ್ಗು ತಿಂದಾಳ ಗೈಸ್, ನುಗ್ಗು ತಿಂದಾಳ ಗೈಸ್.
ತಾನೇ ಒಂದೊಂದ್ ಸರ್ತಿಗೆ ಐದೈದು ಆರಾರು ತಿಂತಾನ.
ಒಂದು ಇಪ್ಪತ್ತು ಜಾಮೂನ್ ತಿಂದಾಳ. ಮ್ಯಾಗಿನ ಐದು ನಾ ತಿಂತೀನಿ ಒಪ್ಪತ್ತು. ಇಪ್ಪತ್ತೈದು ಅಂತೂ ಆಗಿದ್ದಿಲ್ಲ ಅವು ನನ್ನ ಕಣ್ಣಿಲೆ ಕಂಡಂಗೆ. ಒಂದು ಮೂವತ್ತಾಗಿದ್ದು.
ಇಲ್ಲ, ಈ ಎಲ್ಲ ಸುಳ್ಳು ಹೇಳತನ.
ಎಲ್ಲ ಕರೆ ಆಗತ್ತೆ ಗೈಸ್ ನಾನು.
ಒಂದ್ ಸತಿ ತಿನ್ನಾಕ ಕೂತ್ನಂದ್ರ ನಾಲ್ಕು ಐದು ನಾಲ್ಕು ಐದು ಒಮ್ಮೆ ತಿನ್ನಾಕ.
ಅದೇ ಒಂದು ಸಲ ತಿನ್ನಕ್ಕೆ ಕುಂತ್ಲಂದ್ರ ನಾಲ್ಕು ಐದು ತಿಂತಾಳಂತ. ನಾ ಅರ್ಧ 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 ತಿಂತೀನಿ. ಆಕಿ ಒಮ್ಮೆಲೆ ಇಷ್ಟಿಷ್ಟು ತಿಂದು ಎಲ್ಲ ಖಾಲಿ ಮಾಡ್ಯಾಳ. ಒಂದೇ ದಿನದಾಗ ಇಷ್ಟು ಜಾಮೂನ್ ಯಾರು ತಿಂತಾರನ್ರಿ? ಓ ನನ್ನ ಪಾಪು, ನನ್ನ ಮುದ್ದು ದೀಪು, ಟ್ಯಾವ್ ಡ್ಯಾವ್ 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 ಡ್ಯಾವ್.
ಜಸ್ಟ್ ಒಂದ್ ರೀಲ್ ಮಾಡಿದ್ವಿ, ಊಟ ಗೀಟ ಮಾಡಿದ್ವಿ ಮುಂಜಾನೆನೆ. ಮುಂಜಾನೆ ಅಲ್ಲ, ಈಗ ಮಾಡಿದ್ವಿ ಮಧ್ಯಾಹ್ನ ಊಟ. ನಾನು ಬಾತ್ ಅನ್ನ ಸಾಂಬಾರು ಉಂಡೆ, ಪ್ರೇಮು ಮಟನ್ ಮಾಡಿಕೊಟ್ಟಿನಿ ಇವತ್ತು. ಸಂಡೇ ಮಟನ್ ಉಂಡನ. ನಾ ಉಣ್ಣಂಗಿಲ್ಲ, ನನಗೆ ಇಷ್ಟ ಆಗಂಗಿಲ್ಲ ಮಟನ್.
ನಮ್ಮ ಅಣ್ಣರಿಗೆ ಏನೋ ಆರಾಮಿಲ್ಲ ಅಂತ, ಇಬ್ಬರಿಗೂ ಆರಾಮಿಲ್ಲ ಅಂತ ಆಗ್ಬಿಟ್ಟಾರ. ಇವತ್ತು ಬೆಳಗ್ಗೆ ನೋಡಿದ್ವಿ ನಾವು. ಆ, ಆರಾಮಿಲ್ಲ ಅಂತ ಹೋಗಿ ನೋಡ್ಕೊಂಬರೋಣ ಬರ್ರಿ. ಆರಾಮಾಗೈತೋ ಏನು ಇಲ್ಲೋ, ಏನು ಮಾಡಾಕತ್ತಾರ ಏನಿಲ್ಲ, ಸ್ವಲ್ಪ ವಿಚಾರ್ಸ್ಕೊಂಡ್ ಬರೋಮು.
ಫೋನ್ ಹಚ್ಚಲಾರ ಹೋಗು, ಹಂಗೆ ವಿಸಿಟ್ ಕೊಡೋ, ಏನ್ ಮಾಡತ್ತಾರ.
ಹ್ಞೂ, ಒಂದು ಸ್ವಲ್ಪ ಮಾತಾಡ್ಸ್ಕೊಂಡ್ ಬರೋಣ ಬರ್ರಿ. Let's go guys. Guys, ಇಲ್ಲೊಂದು ಗಿಡ ಐತಿ ನೋಡ್ರಿ. ನಾನು ಈ ಥರ ಗಿಡ ಫಸ್ಟ್ ಟೈಮ್ ನೋಡಿದ್ದು.
ಎಲಿ ಆಗೈತಿ, ಮತ್ತ ಎಲಿಗೆ ಎಲಿ ಬಿದ್ದಾವ.
ಎಲೆ ಐತಿ. ಇದು ಒಂದು ಇದು ಒಂದು ಎಲೆ ಗೈಸ್. ಇದು ಇದು ಒಂದು ಎಲೆ. ಈ ಎಲೆ ಒಳಗೆ ಎಷ್ಟು ಎಲೆ ಅದಾವ ನೋಡ್ರಿ.
ಎಷ್ಟ್ ಚಂದಾಗ್ಯಾವ.
ಒಂದು ಏನೋ ಡಿಸೈನ್ ಥರ ಕಾಣುತ್ತೀವಿ. ಎಷ್ಟು ಚಂದ ಐತಿ ನೋಡ್ರಿ ಗಿಡ ಇದು. ಇದೇ ಗಿಡ.
ಅದೇ ಅದೇ.
ಯಾವ ಪ್ಲ್ಯಾಂಟ್? ಮಣಿಕಂಠ.
Money plant.
Money plant ಏನಿದೆ ಇದು? ಮನಿ ಪ್ಲಾಂಟ್ ಹಿಂಗಿರ್ತಾನೆ.
ಹ್ಮ್
ಮನಿ ಪ್ಲಾಂಟ್ ನೋಡಿ, ಇಲ್ಲಿ ಬಳ್ಳಿರುತ್ತದು.
ಹೋಗ್ಯಪ್ಪ, ಇದನ್ನ ಹಾಕ್ಬೇಡ ಆ ಕಡೆ.
ಗೊತ್ತಿಲ್ಲ ಅಂದ್ರೆ ಗೈಸ್, ಗೊತ್ತಿ ಗೊತ್ತಿಲ್ಲ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅನ್ನೋ ಮಣಿಕಂಠ ಅಂತದು.
ಮನಿ ಪ್ಲಾಂಟ್ ನಿನಗೆ ಹಂಗೆ ಕೇಳ್ತೈತಿ.
ಮಣಿಕಂಠ ಅಂದಿ ನೀನು.
ಹಂಗ ಇಲ್ಲಪ್ಪ,
ಮನಿ ಪ್ಲಾಂಟ್ ಹಂಗಿರ್ತಾವನ? ಹಂಗ ಹೊರಗಿಡ್ತಾರ ಮನಿ ಪ್ಲಾಂಟ್?
ಅದೇ ಬಳ್ಳಿ ಇರುತ್ತೆ ಬಿಡು, ಗೊತ್ತೈತಿ.
ಎಲ್ಲಿ ಗೊತ್ತಿತ್ತೇವ?
ಇವು ಸುಮ್ ಶುಕಿ ಗಿಡ.
ಮತ್ತೆ ಹಂಗೆ ಹೇಳ್ಬೇಕು ನೀನು. ಇವು ಗಾಳಿಗೆ ಬಿದ್ದು ಬಿಟ್ಟಿರುತ್ತ, ಹಿಂಗೆ ಎಬ್ಬಿಸಿ ನಿಂದ್ರಿಸಿರ್ತೀನಿ, ಯಾವಾಗ ವಾಪಸ್ ಬೀಳುತ್ತಾ ಗೊತ್ತಿಲ್ಲ.
ಏನ್ ಪರ್ಶಿ ಏನ್ ಬಂಡೆ.
ಇದು ಇದು ಟೈಲ್ಸ್ ದೇವ್ರದ್ದು, ದೇವ್ರದ ಏನು ಮೂರ್ತಿ, ಶಿಲಾಬಾಲಿಕೆ. ಹೋಗುವಾಗ ಬಿದ್ದಿರುತ್ತ ಗಾಳಿಗೆ, ಮತ್ತೆ ಹಂಗೆ ಇಡ್ತೀನಿ, ಮತ್ತೆ ಹಂಗೆ ಬೀಳುತ್ತೆ.
ತುಳಸಿ ಕಟ್ಟಿ ನೋಡ್ರಿ, ಇದು ಕಲ್ಲಿಂದ, ಇದು ಕಲ್ಲಿಂದ ತುಳಸಿ ಕಟ್ಟಿ.
ಹ್ಞೂ ಹ್ಞೂ ಸೀಗೆಕಾಯಿ ಇವಕ್ಕ ಅಂತಾರನು?
ಸೀಗೆಕಾಯಿ ನೋಡ್ರಿ. ಹ್ಮ್, ಸೀಗೆಕಾಯಿ
ಇದ್ರ ಪುಡಿ ಮಾಡಿ ತಿಂತಾರನು? ಇದು ತಲೆಗೆ ಹಚ್ಕೋತಾರನು?
ತಲೆಗೆ ಹಚ್ಕೋತಾರೆ ಅಪ್ಪ ತಿಂತಾರೆ.
ಹಾಂ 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 ಹಾಂ.
ಗೊತ್ತಿರ್ಲಿಲ್ಲ ಅಂತ ಸುಮ್ಮಿರ್ಬೇಕು.
ಈಗ ನಾ ಮಾಡೀನಿ ಸರಿ. ಹಾಗಾದ್ರೆ ಅದು ಶಾರ್ಟ್ ಹಾಕ್ಬೇಡ ನನಗೆ, ಹಾಕ್ತೀನಿ ಗೈಸ್. ಗಾಡಿ ನೋಡ್ರಿ ಎಷ್ಟು ನಿಂತಾವ. ದೀಪಾನ್ ಸ್ಕೂಟಿ ಗೈಸ್. ಮಣಿಕಂಠ ಸ್ಕೂಟಿ ಕಲಿಬೇಕಂತ ಸ್ಕೂಟಿ ತೊಗೊಂಡು ಅರ್ಧಂಬರ್ಧ ಕಲಿತು ಬಿಟ್ಲು. ಪ್ರೆಗ್ನೆಂಟ್ ಆಗಾನ ಓಡಿಸ್ತಾಳ ಓಣ್ಯಾಗ, ಮತ್ತು ಟ್ರಾಫಿಕ್ ಒಳಗೆ ಅವೆಲ್ಲ
ಮೊದಲು ಗಾಡಿ ತೊಳಿ, ಗಾಡಿ ಓಡಿಸ್ಕೊಂತ ಮತ್ತೆ ಗಾಡಿ ನೋಡಿ ಎಟ್ಟು ಹೊಲಸು.
ಕಲಿಬೇಕು ಅಂತ ಮಾಡಿದ್ಲು ಮಣಿಕಂಠ, ಈಗ ಬಿಟ್ಲು. ಆ್ಯಕ್ಚುಲಿ ದೇವ್ರ ಹೆಸರು ಅದು, ಸಾರಿ ಮಣಿಕಂಠ ಅಂತ ಅನ್ಬಾರ್ದು. ಆದ್ರೆ ಅಕ್ಕಿ ಅಂದ್ಲು ಮನಿ ಪ್ಲ್ಯಾಂಟಿಗೆ ಹೋಗಿ ಮಣಿಕಂಠ ಅಂದ್ಲು, ನನಗೆ ಹಂಗೆ ಕೇಳಿಸಿಲ್ಲ.
ಏ ನಿನಗೆ ಹಂಗೆ ಕೇಳ್ಸತ್ತ ಇಲ್ಲ.
ಹಾಂ, ಹಂಗ ಅಂದಿ ನಡೀನಿ. ಗೈಸ್ ಬಾಕ್ಲ ಹಾಕ್ಕೊಂಡಾರ, ಬಾಕ್ಲ ಹಾಕ್ಯಾರಂದ್ರೆ ಮಕ್ಕೊಂಡಿರ್ತಾರೆ ಇವರು. ಹೋಗಿ ಸುಂಬರ್ ಡಿಸ್ಟರ್ಬ್ ಮಾಡ್ಬೋದು. ಮಕ್ಕೊಂಡವ್ರಿಗೆ ಡಿಸ್ಟರ್ಬ್ ಮಾಡೋದ್ರೊಳಗೆ ಒಂದೇನೋ ಖುಷಿ ಇರುತ್ತೆ ಯಾವಾಗಿಂದನೂ. ಅದು ಭಾಳ ಇಷ್ಟ ನನಗೆ. ನಮ್ಮ ಮಮ್ಮಿಗೂ ಹಂಗೆ ಕಾಡಿಸ್ತಿದ್ದೆ. ಫ್ಯಾನ್ ಹತ್ತೈತಿ ಅಂದ್ರೆ ಮಕ್ಕೊಂಡವ್ರ ಪಕ್ಕ. ಕೆಲ್ಸಕ್ಕೊಂಟೇನು ಈಗ? ಏನು ಮಾಡ್ಬೇಕು, ಆರಾಮಿಲ್ಲ ಅಂದ್ರೂ ಹೋಗ್ಬೇಕು, ಆರಾಮ ಐತಂದ್ರೂ ಹೋಗ್ಬೇಕು. ಬೆಂಗಳೂರು ಜೀವನ ಹೌದಿಲ್ಲ?
ಆರಾಮಿಲ್ಲ ಅಂತ ಒಂದಿನ ಕುಂತ್ರ ಜೀವನ ಮತ್ತೆ ಹಿಂದೋದಂಗ ಅನ್ಸುತ್ತೆ.
ಹ್ಮ್ ಹಿಂಗೆ ಐತಿ ಬೆಂಗಳೂರೊಳಗೆ.
ಹಂಗೆ ರನ್ನಿಂಗ್.
ಆರಾಮಿಲ್ಲ ಅಂದ್ರೆ ಒಂದಿನ ಅಷ್ಟೇ ಗುಳಿಗೆ ತೊಗೊಂಡ್ವೆ, ಮುಕ್ಕೊಂಡ್ವೆ, ಎದ್ವಿ, ವಾಪಸ್ ಆಯ್ತು. ಈಗ ನೋಡ್ರಿ, ನಿನ್ನೆ ಆರಾಮಿಲ್ಲ ಅಂತ ಇವತ್ತು ಹೊಳ್ಳಿ ಎದ್ದು ವಾಪಸ್ ರೆಡಿ ಕೆಲ್ಸಕ್ಕೆ. ಹಿಂಗೆ ಊರಾಗಿದ್ರು ಒಂದೊಂದು ವಾರ ಆರಾಮ ಇರ್ಲಾರ್ದವ್ರ ಗತಿ ಹಾಸಿಗೆ ಹಿಡಿತಿದ್ವಿ, ನಾಟಕ ಮಾಡ್ಬೋದು.
ಇಲ್ಲಿ ನಾಟಕ ನಡೆಯಂಗಿಲ್ಲ ಈಗ. ನಾಟಕ ಮಾಡಿದ್ರೆ ನಮಗ್ ಬುದ್ಧ ಬಾಳಿ ತಿರುಗಿಸಿ ನಾಟಕ ಮಾಡಂಗಿಲ್ಲ.
ಹ್ಮ್
ಬರೀ ಸ್ವೀಟ ತಿನ್ನಂಗ ಆಗತ್ತೆ ನಾನು. ನಿನಗೆ ಬರೀ ಸ್ಮೂದಿ ಕುಡಿಯಂಗ ಆಗತ್ತಾನ?
ಇಲ್ಲ, ಬಿಸಿಲಿತ್ತಲ್ಲ, ಅದಕ್ಕೆ ಬಿಸಿಲು.
ಹ್ಮ್
ಬಾ ಬಾ, ಅಡ್ಡಾಡ್ಬಾರ್ದು ಬಿಸಿಲು.
ಹ್ಮ್ ಸರಿ.
ಅಲ್ಲಿ ಹೋಗಿ ಬಂದಿವಿ ನಮ್ಮ ಅಣ್ಣರ ಮನೆಗೆ. ಈಗ ಇಲ್ಲಿ ಬಂದೀವಿ. ಇವ್ರು ಏನು ಮಾಡಾಕತ್ತಾರ? ಹಂಗೆ ಹೋಗುವಾಗ ದಾರ್ಯಾಗ ಮಾತಾಡ್ಸ್ಕೊಂಡು ಹೋದ್ರ ಆತಂದು ಬಂದ್ವಿ. ನಾ ಬಂದೀನಿ ಡೈಲಿ. ದೀಪ ಸ್ವಲ್ಪ ಪಾಪು ನೋಡಂಗೆ ಆಗೈತೆ ಅಂತ ಅದಕ್ಕೆ ಪಾಪು ತೋರ್ಸ್ಕೊಂಡು ಹೋಗೋಣ. ರೀ ನೋಡ್ರಿ, ರೆಡಿ ಆದ್ಲ ಸಾನ್ವಿ. ಹಾಯ್ ಹೇಳು.
ರೆಡಿ ಆದ್ಲು ಈಗ ಫ್ರೆಶ್ ಆಗ.
ಮತ್ತೊಮ್ಮೆ ಬ್ಯಾಕ್ ಟು ಕಪಲ್ಸ್ ವ್ಲಾಗ್ಸ್ ಒಳಗೆ ಕಾಣಕತ್ತಿ.
ಅಲ್ಲೇ ಇರುತ್ತೆ ನೋಡು.
ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಮಾಡಿ.
ಅಲ್ಲೇ ಸುತ್ತ
ಡ್ಯಾನ್ಸ್.
ಚಿಂಗಿಡಿ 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 ಚಿಂಗಿ. ಡ್ಯಾನ್ಸ್ ಮಾಡಿ ಸಾನು. ವಾವ್ ಶಾನು, ವಾವ್ ಶಾನು.
Wow Sanu, ಓ ಸೋನು ಸೋನು ಸೋನು.
ನಿಂದೊಂದು ಐಡಿ ಅಂತ ಮಾಡ್ಬಿಡವ ಸುಮ್ಮ.
ಗೈಸ್, ಇನ್ಸ್ಟಾಗ್ರಾಮ್ ಒಳಗೆ ಸಾನುವಿದೊಂದು I D ಮಾಡ್ತೀವಿ, ಫಾಲೋ ಮಾಡ್ರಿ ಎಲ್ಲರೂ.
ಸಾನ್ವಿಯರ್ದು ಐಡಿ ಇಲ್ರಿ.
ಸಾನುವಿಗೆ ಸಪೋರ್ಟ್ ಮಾಡ್ರಿ ಗೈಸ್.
<laughs> ಸಪೋರ್ಟ್ ಮಾಡ್ರಿ ಅಣ್ಣ ಎಲ್ಲರಿಗೂ.
ಲಾಗ್ ಮಾಡ್ತೀನಿ, ಯೂಟ್ಯೂಬ್ ಚಾನಲ್ ಮಾಡ್ಕೊಡ್ತೀನಿ ನಿನಗೆ. ಲಾಗ್ ಮಾಡ್ತಿಲ್ಲ?
ಸಾನು ಅಲ್ಲಿ ನೋಡ್ಗ.
ಡೈಲಿ ನೀನು ಲಾಗ್ ನೋಡ್ತಾರೆ, ಹಿಂಗೆ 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 ಅಳ್ಳಾಡೋದು, ಬ್ರೇಕ್ ಡ್ಯಾನ್ಸ್ ಮಾಡೋದು.
ಇಲ್ಲಿ ಈಗಾರ ಫ್ರೆಶ್ ಆಗಿ.
ಗೈಸ್, ಸಾನ್ವಿ ಎಷ್ಟು ಆ್ಯಕ್ಟಿಂಗ್ ಮಾಡ್ತಾಳ ನೋಡ್ರಿ. ಮಕ್ಕೋ ಯಾಕೆ ಕ್ಯಾಮ್ರಾ ಹಿಡ್ದಿದ್ದಕ್ಕೆ ಮಾಡಾಕತ್ತಿಲ್ಲ ನೀ? ಹಾಂ, ಕರೆ ಕರೆ ಆ್ಯಕ್ಟಿಂಗ್ ಮಾಡಾಕತ್ತಿಲ್ಲ.
ಆಕ್ಟಿಂಗ್
ಆಕೆ ಅಳು ಮಟ್ಟ ಹಿಂಗೆ ಹಿಡಿ ಅಳ್ಬೇಕಾಕಿ. ಎದಕ್ಕೆ ಅಳಾಕತ್ತಿದ್ದೀನಿ? ಹಾಂ, ಬರ್ಲೆ ಎತ್ಕೊಲೆ. ಕೈ ನೋಡ್, ಕೈ ನೋಡ್ರಗ. ಹಾಂ, ಅಳು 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 ಅಳು, ಎತ್ಕೋತೀನಿ. ಹಾಂ ಹಾಂ, ಈಗ ನೋಡಿ ಹೆಂಗ್ ಸೈಲೆಂಟ್ ಅಪ್ಪ. ಹಾಂ, ಸೈಲೆಂಟ್. ಸಪ್ಪಡ್ಡುಡುಮ್. ನೀ ಯಾ ಯಾವಾಗ ನಗತಿ ಯಾವಾಗ ಅಳ್ತಿ ಅನ್ನೋದು ಗೊತ್ತಾಗಲ್ತ ನನಗೆ. ಈಗ ಅಳಾಕತ್ತೇನ? ಹಾಂ, ತಡಿ.
ಹಾ
ಈಗ ನಗಾಕತ್ತೇನ? ಮತ್ತೆ ಅಳಾಕತ್ತೇನ?
ಫೇಸ್ ಮಾತ್ರ ನಗಂಗ್ ಇಟ್ಕೊಂತಾಳ, ಅಳತಾಳ.
ಮತ್ತೆ ನಗ. ಎಂತ ವಿಚಿತ್ರ ಅಂತೀನಿ ನಾ. ಇದು ಎಂತ ವಿಚಿತ್ರ ಇದು, ಇದು ಎಂತ ವಿಚಿತ್ರ.
ಫೋನ್ ಮಾಡಕತ್ತೀನಿ.
ಗೈಸ್ ನೋಡ್ರಿ, ಈಗ ಸಾನ್ವಿ ನಗಾಕತ್ತಾಳ, ಈಗ ಹೆಂಗ ಅಳ್ತಾಳ ನೋಡ್ರಿ. ಹಾ,
ಏನ ಏ ಮಮ್ಮಿ ಹೇಳಿದ
ಎಲ್ಲಿ ಅದಾಳ?
ನಿಮ್ಮೂರಿಗೆ ನಡಿ, ಎಲ್ಲಿ ಬರ್ತಿ ನಡಿ ನಿಮ್ಮೂರಿಗೆ. ಹಿಂಗ್ ಬಂದ್ಬಿಟ್ಲಿ, ಹಿಂಗ್ ಎತ್ಕೊಂಬಿಟ್ರೆ ಹಂಗ ಹಂಗ ನಿಂತ ತಕ್ಷಣ ಆಗ ಬಂದ್ಬಿಡ್ತಾಳ ಅಂತ.
ಚಲೋ.
ನಡೆ ಬಳ್ತಾರ ನಿಂಗೆ ಏಟ ಎಷ್ಟು ಹಂಗ ಹಂಗ ಹಿಂಗ್ ಕೈ ಮಾಡ್ಬಿಡ್ತಾವ ಅಂತ ನಾವ್ ಎತ್ಕೊಂಡ್ಬಿಡ್ಬೇಕಂತ. ಎಷ್ಟು ಇರ್ಬೋದು ನಿಂತಕ ಇರೋದು ಈಟ ಇದು ಈಟ. ನಡಿ ನಡಿ, ನಡೀತಾ ಇಲ್ಲ.
ನಕ್ಕ ನಕ್ಕಳು ನಕ್ಕಳು. ಅಯ್ಯೋ ಪಾಪ. ಹ್ಮ್ ಮಾರಿ ನೋಡ್ರಿ ರೇಟ್ ಆಗೈತಿ ಹುಡುಗಿದು.
ಸಪ್ಪಗಾಯ ಬಿಡಿದ್ ಮಗ್ಗದ್ರಲ್ಲಿ. ಬೋಲು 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 ಬುಂಗ್ರಿ ಚಾರಿಲಿ ಮಮ್ಮಿ. ಅದು ಬೈಯದ ಯಾವದ
ಎಲ್ಲ ಗೊತ್ತಾಗ್ತಲ್ಲ ನಿನಗ? ಹಾ, ಇಲ್ಲ ವಿಡಿಯೋ ಮಾಡಲ್ಲ.
ವಿಡಿಯೋ ಮಾಡಕತ್ತೀರಿ ಅನ್ನ,
ಅವೆಲ್ಲ ತೋರಿಸಿ ನಾನು ಮರ್ಯಾದೆ ಕಳಿಬೇಡ ಅಂತಾಳ ಆಕಿ.
ವಿಡಿಯೋ ಮಾಡಕತ್ತೀರಿ.
ಅಣ್ಣಾರ ಮನ್ಯಾಗ ಚಾ ಕುಡ್ದು ಮತ್ ನಾ ಮನಿಗ್ ಬಂದಿ ನೋಡ್ರಿ. ಮೆಕ್ಕಿತನಿ ಉರಿಯಾತ್ ನಾ ಅನ್ನ ಮೆಕ್ಕಿತನಿ ತಗೊಂಡ್ ಇಟ್ಕೊಂಡಾನ ಟೈಮ್ ಪಾಸ್ ಆಲೆ ಅಂತ ತಿನ್ನಾಕ. ಸಾನ ನೋಡ್ರಿ ಆಟ ಆಡಕತ್ತ.
ಹಾ.
ಮಾಡ್ತಾನ ಭಾರಿ ಇರ್ತೈತೆ ಅದು.
ಮಸ್ತ್ ಮಾಡ್ತಾನ.
ಇದ್ರ ತಕ ಅಂಡರ್ ಪಾಸ್ ಐತಲ್ಲ, ಬಾಲಪೇಶಿಗೆ ಹೋಗೋದು.
ಗೈಸ್, ಅವರು ಹೋದ್ರು ಮನಿಗೆ. ನಾವು ಊಟ ಗೀಟ ಮಾಡಿದ್ವಿ. ನಂದು ಊಟ ಆಯ್ತು, ದೀಪ ಊಟ ಮಾಡಾಕ್ತಿದ್ಲು. ಊಟ ಮುಗ್ದಿರ್ಬೋದು, ಊಟ ಮಾಡಾಕತ್ತಾಳೇನ. ಹಾ ಗೈಸ್, ಏನಂದ್ರ ನಮಗ ಮನ್ಯಾಗ ಇಬ್ಬರೇ ಇದ್ದು ಬ್ಯಾಸರ ಆಗ್ಬಿಡುತ್ತ. ಅದಕ್ಕೆ ನಮ್ಮ ಅಣ್ಣರ ಜೊತೆ ಒಂದ್ ಎರಡು ದಿನ ಆತ್ ಹೋಗಿದ್ದಿಲ್ಲ. ದೀಪನ್ ಕರ್ಕೊಂಡು ಮತ್ತು ಅವ್ರ ಮನಿಗೆ ಒಂದ್ ಸ್ವಲ್ಪ ಹಿಂಗ ಮಂದಿ ಜೊತೆ ಹಿಂಗ ಅಡ್ಡಾಡ್ಕೋತಿದ್ರ ಒಂದ್ ಸ್ವಲ್ಪ ಏನೋ ಒಂದ್ ಸ್ವಲ್ಪ ಖುಷಿ. ಹಿಂಗ ಇಬ್ಬರೇ ಇರ್ತೀವಲ್ಲ, ಆ, ಇಬ್ರು ಇದ್ರು ಖುಷಿ. ಅವ್ರು ಒಂದ್ ಸ್ವಲ್ಪ ಮಂದಿ ಜೋಡಿ ಹಿಂಗ್ ಬೆರೆತ್ರ ಖುಷಿ ಅನ್ಸುತ್ತೆ ನಮಗ, ನಿಮ್ ಜೋಡಿ ಬೆರೆತ್ರ ಅಷ್ಟೇ ಗೈಸ್. ಊಟ ಮಾಡ, ಟಿವಿ ನೋಡ್ಕೋತ ಊಟ ಮಾಡಕತ್ತಾಳ ನೋಡಿಕಿ. ತಿನ್ನೋದು ನೋಡ್ಕೋತ ಊಟ ಮಾಡಕತ್ತಾಳ. ಅವು ಈಟಿಂಗ್ ಅಂತ ಬರ್ತಾವಲ್ಲ ಯೂಟ್ಯೂಬ್ ಒಳಗ ಅಂತ ನೋಡ್ಕೋತ ಜಡಿತಾಳ ನೋಡ್ರಿಕಿ. ಖಾಲಿ ತಿನ್ ತಿನ್, ನೀ ತಿನ್ನು. ಗೈಸ್, ವಾಕಿಂಗ್ ಮಾಡಾಕತ್ತೀವಿ. ಮತ್ತು ವಾಪಸ್ ಇವತ್ತು ತಳಗ ಹೋಗಿಲ್ಲ. ಇವತ್ತ ಒಂದ್ಸಲ ತಳಗ ಹೋಗಿ ಬಂದ್ಬಿಟ್ಟಿವಿ. ಆಗಳೇ ಅಡ್ನ ಹೋಗಿ ಬಂದ್ಬಿಟ್ಟಿವಲ್ಲ, ಅದಕ್ಕೆ ವಾಪಸ್ ಹೋಗ್ಬಾರ್ದು. ದಿನಕ್ಕೆ ಒಂದ್ಸಲ ಇಲ್ಲ ಎರಡು ದಿನಕ್ಕೆ ಒಂದ್ಸಲ, ಮೂರು ದಿನಕ್ಕೆ ಅಷ್ಟೇ ತಳಗ ಹೊಂಟೀವಿ. ದೀಪಾನು ವಾಕಿಂಗ್ ಮಾಡಾಕತ್ತಾಳ. ದೀಪನ್ ಸಂಬಂಧ ಒಂದು ಹಾಡ ಹಾಡ್ತೀನಿ ನೋಡ್ರಿ. ನಗಿಸುತ್ತಾ ಕೈ ಹಿಡಿದು ನಡೆಯುತ್ತಾ.
ನಡೆಸುತ್ತ ಜೊತೆಯಾಗಿ
ಹಾ, ಇನ್ನೊಂದ್ಸಲ ಇನ್ನೊಂದ್ಸಲ ಆಗಲೇ ನಿನಗೆ ಯಾರು ಹಾಡಂದ್ರ ನಗು ಈಗ. ನಗಿಸುತ್ತಾ ಕೈ ಹಿಡಿದು ನಡೆಯುತ್ತಾ ನಡೆಸುತ್ತಾ ಸುಮ್ಮನೆ ಆಯ್ತು.
ನಡೆಸು.
ಹ್ಮ್, ಈಗ ನಗು. ನಗಿಸುತ್ತಾ ಕೈ ಹಿಡಿದು ನಡೆಸುತ್ತಾ ಜೊತೆಯಾಗಿ ನಾ ಬಾಳುವೆ. ಓ ನನಗಿನ್ನೂ ಅನುಭವದ ಅರಿವಿಲ್ಲ, ತಿಳಿದಂತೆ ನೋಡಿಕೊಳ್ಳುವೆ. ಹೆಂಗೈತಿ? ಇಷ್ಟ ಆಯ್ತು? ಹ್ಮ್.
ಇಷ್ಟ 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 ಇಷ್ಟ.
ಓ ಉಸೆ ಓ ಉಸೆ. ಬೇಡ ಗೈಸ್, ನನ್ನ ಸಾಂಗ್ ನಿಮ್ಗೆ ಇಷ್ಟ ಆಗಲ್ಲ. ಆ, ಎಲ್ಲ ಲಾ- ದೀಪ ಒಂದು ಸಾಂಗ್ ಹಾಡ್ತಾಳೆ ಯಾವ್ದಾರ, ಸುಮ್ಮನೆ ಕೇಳ್ರಿ.
ಅದಾಗಲಿ.
ಯಾವ್ದಾರ ಹಾಡು, ಹಂಗೆ ಡ್ಯಾನ್ಸ್ ಮಾಡ್ಕೋತ ಹಾಡು.
ಇದೆ. ಹಾಗ.
ಇಲ್ಲ, ಏನಾಗಲ್ಲ, ಸುಮ್ಮನೆ ಆ್ಯಕ್ಷನ್ರ ಮಾಡ್ಕೋತ ಹಾಡು. ಹ್ಞೂ.
ನಿನ್ನನು ನಾನೋಡದೆ ನಿದ್ದೆ ಬರದ ರಾತ್ರಿ, ಸ್ವಪ್ನದ ನಗುವು ನಲಿವು ಬರದಾದ ಭ್ರಾಂತಿ, ಹತ್ತಿರ ಕಂಡ ಲೋಕ ಯಾವುದೋ ನೆನಪು ನಂಟು, ಉತ್ತರ ಬೇರೆ ಏನೋ ಬಿಡಲಾಗದಂಟು, ಈ ಬಾಳಿನ ಅನ್ವೇಷಣೆ ಸಾಕಿನ್ನು ನನ್ನ ನಲ್ಲನೆ, ಈ ರಾತ್ರಿ ನಾ ಮೂಡುವೆ ಆ ಮಧುರ ಸ್ವಪ್ನವಾಗುವೆ ಪ್ರೇಮ ಪ್ರೇಮ
ನಾನೇ Premu.
ಪ್ರೇಮ
Thank you, thank you, thank you so much.
Prema.
ಇನ್ನು ಹಾಡಾಗತ್ತೆ ಹಾಡ ಅಷ್ಟೇ. Thank you so much
Thank you so much.
guys. ಇನ್ನೊಂದು ಸಾಂಗು ದೀಪಾನೇ ಹಾಡ್ತಾಳ ಅಂತ ಹಾಡು.
ಮುತ್ತಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನೆತ್ತಿಗೇರಿದೆ ಮರಭೂಮಿಗೆ ಮಳೆ ಎಳೆದಿದೆ. ಅದು ಹೀಗೆ ತಾನನನ ತಾನನಾನನ. ಚಿಚಿಚಿನ್, ಚಿಚಿಚಿನ್, ಚಿಚಿಚಿನ್. ಮ್ಯೂಸಿಕ್ ಎಲ್ಲ ನಾನೇ.
ಹ್ಞೂ
ಕಣ್ಣ ಮುಂದೆ ಬಂದೆ ನೀನು, ಅಂದೇ ಮೊದಲ ಕನಸು ಕಂಡೆ ನಾನು, ಆ ಕನಸಲ್ಲಿ ನಾರಾಣಿ ನೀರಾಜನು.
ಅಷ್ಟೇ ಏನು?
ಕನ ನಾರಾಣಿ ನೀರಾಜನು.
ಪ್ರತಿ ಜನ್ಮಕ್ಕೂ ಜೊತೆ ಬದುಕುವ ಹಾಗೆ ಅಲ್ಲ. Okay, thank you, thank you. ಇಷ್ಟು ಹಾಡಿದ್ದಕ್ಕೆ thank you.
ಕಿವಿಯಾಗ ಇಯರ್ಫೋನ್ ಹಾಕೊಂಡು ಟಿವಿ ಕನೆಕ್ಟ್ ಮಾಡ್ಕೊಂಡು ಹೆಂಗೆ ಹುಚ್ಚರ್ಗತೆ ಮಾಡತ್ತ ನೋಡ್ರಿ ಹುಡುಗ. ಫುಲ್ ಹುಚ್ಚು ಬಿಟ್ಟೈತಿ ಹುಡುಗ, ಎರಡು ಕಡೆ ಮಸ್ತ್ ಕೇಳಾಕತೈತಿ. ಮಾಡಿ ಡ್ಯಾನ್ಸ್ ಮಾಡಿ.
Guys, good morning. Deepa ನೋಡ್ರಿ, ಹೋಗಿ ಸಂತಿ ತೊಗೊಂಬಂದಿನ ಲಿಸ್ಟ್ ನೋಡಕತ್ತಾಳ. ಕರೆಕ್ಟಾಗಿ ಲೆಕ್ಕ ಮಾಡಿಕೊಟ್ರ ಏನ ಇವನಿಗೆ ಗೊತ್ತಲ್ಲಾರ್ದು ಏನ್ರ ಯಾಮರ್ಸ್ಯಾರ ಅಂತ.
ಹೌದು, ಬರೀ ಏನು ಬರೀ ಮೂರು ಮೂರು ಸೇಬು ತೊಂದಿ, ಎರಡು ಮೋಸಂಬಿ ತೊಂದಿ
ಹಾಂ, ಎಷ್ಟು ಸಂತಿ ತಂದೀನಿ?
ಅಷ್ಟು.
ಮೂರು ಮೋಸಂಬಿ, ಎರಡು ಸೇಬು. ಹೇಳ್ತೀನಿ ಕೇಳಿಲ್ಲಿ.
ಮೂರು ಸೇಬು, ಎರಡು ಸೇಬು.
ಮೂರು ಮೋ ಮೂರು ಸೇಬು, ಎರಡು ಮೋಸಂಬಿ, ಕ್ಯಾರೆಟು, ಬೀನ್ಸು, ಬಟಾಣಿ, ಅದೇ ಇದು ಏನದು, ಆ, ಪುದೀನ ಪುದೀನ, ಕರಿಬೇವು, ಬಾಳೆಹಣ್ಣು, ಮೊಸರು, ಮತ್ತಿಷ್ಟು ಕಷ್ಟ ಆಗತೈತಿ.
ಹಾಂ, ಹ್ಞೂ, ಇಷ್ಟಿಷ್ಟೇ ಇಷ್ಟಿಷ್ಟು ಬೀನ್ಸು, ಎರಡು ಕ್ಯಾರೆಟು, ಬಾಳೆಹಣ್ಣ. ಹ್ಞೂ,
ಎರಡು ಸೇಬು ಮೂ- ಇದಕ್ಕೆ ಒಂದು ನೂರು ನೂರೈವತ್ತು ರೂಪಾಯಿ ಅಷ್ಟು ಅದಕ್ಕೆ ಆಗುತ್ತೆ.
ಮೂರು ಸೇಬುಕ್ಕ ಮೂರು ಸೇಬುಕ್ಕೆ ನೂರ ಇಪ್ಪತ್ತು ರೂಪಾಯಿ ತೊಗೊಂಡಾರ.
ಹ್ಞೂ ಮತ್ತು ಹ್ಞೂ ಮತ್ತು ಹಾಗೆ ಕೆ ಜಿ ಇನ್ನೂರು ರೂಪಾಯಿ ಏನು ಇನ್ನೂರ ಚಿಲ್ಲರೆ ಐತಿ, ಒಂದು ಅರ್ಧ ಕೆ ಜಿ ಆಗಿರ್ತಾವ ಅಷ್ಟು ತೊಗೊಂಡಿರ್ತಾರೆ. ಓಕೆ ಗಾಯ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುము. Love you all, take care, bye. Next vlog ಒಳಗೆ ಸಿಗುಮು. ಅಲ್ಲಿವರೆಗೂ ನೋಡ್ತಾ ಇರ್ರಿ, ನಗ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಕಪಲ್ಸ್ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ನ. Bye, love you all, take care.